ಸ್ವಾಗತ Siri madhuvanaಕ್ಕೆ. ಇವತ್ತು ಜೇನುಗೂಡಿಗೆ ಪ್ರಥಮ ವೈರಿ ಅಂತಾನೆ ಹೇಳ್ಬೋದು wax moth ಮತ್ತೆ ಕೆಂಪು ಇರುವೆಗಳು. ಇವುಗಳು ಯಾವ ರೀತಿಯಾಗಿ ಅಟ್ಯಾಕ್ ಮಾಡ್ತವೆ, ಇವುಗಳು ಅಟ್ಯಾಕ್ ಮಾಡಿದ ಮೇಲೆ ಜೇನುಗೂಡಿನ ಒಳಗಡೆನೆ ಯಾವ ರೀತಿ ಪರಿಸ್ಥಿತಿ ಇರ್ತದೆ ಅನ್ನೋದ್ರ ಬಗ್ಗೆ ಕ್ಲಿಯರ್ ಆದ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಈಗ ನೋಡ್ತಾ ಇರೋದು wax moth attack ಆಗಿರುವಂತ ಒಂದು ಜೇನು ಕುಟುಂಬ. ಈ ಮೊದಲಿಗೆ wax moth ಯಾಕೆ ಅಟ್ಯಾಕ್ ಮಾಡುತ್ತೆ ಅಂತ ತಿಳ್ಕೊಳ್ಳೋದಾದ್ರೆ, ಈ ಜೇನುಗೂಡಿನಲ್ಲಿ ಸ್ಟ್ರೆಂತ್ ಕಡಿಮೆ ಇದ್ರೆ, ಅಂದ್ರೆ ಜೇನು ಹುಳುಗಳ ಸಂಖ್ಯೆಯನ್ನು ಕಡಿಮೆ ಇದ್ದಲ್ಲಿ, ಮತ್ತೆ ನಾವು ಕ್ಲಿಯರ್ ಆಗಿ ಜೇನುಗೂಡನ್ನ ಮೇಂಟೆನೆನ್ಸ್ ಮಾಡ್ತಾ ಇಲ್ಲ ಅಂತಂದ್ರೆ, ಅಂದ್ರೆ ಒಂದ್ ಹತ್ತು ದಿನಕ್ಕೊಮ್ಮೆ ಆದ್ರೂ ಅಡಿಮಣೆಯನ್ನ ಸ್ವಚ್ಛಗೊಳಿಸದೇ ಇದ್ದಲ್ಲಿ ಈ ರೀತಿ wax moth ಅಥವಾ ಮೇಣದ ಚಿಟ್ಟೆಯನ್ನು ಅಟ್ಯಾಕ್ ಮಾಡುವ ಸಾಧ್ಯತೆ ಇರ್ತದೆ. ಇಲ್ಲಿ ಇದು ಒಂದು ಏರಿಗಷ್ಟೇ ಬಂದಿರುವಂತದ್ದು. ಇದು ಒಂದು ಅಥವಾ ಎರಡು ಹುಳುಗಳು ಇರುವಾಗ್ಲೇ ನಾವ್ ಇದನ್ನ ನೋಡಿದ್ರೆ ಇದನ್ನ ಕ್ಲಿಯರ್ ಮಾಡ್ಬೋದು. ಇಲ್ಲ ಅಂತಂದ್ರೆ ಇದು ಹೀಗೆ ಜೇಡ್ರ ಬಲೆ ತರ ಎಲ್ಲಾ ಏರಿಗಳನ್ನ ಆವರಿಸಿಕೊಂಡು ಬಿಡ್ತದೆ. ನೀವ್ ಹೀಗೆ ಜಸ್ಟ್ ಇದನ್ನ ಹೀಗ್ ನೋಡಿದ್ರೆ ಇದ್ರ ಒಳಗಡೆ ನಮ್ಗೆ ಹುಳ ಇದೆ ಅಂತ ಅನ್ಸೋದೇ ಇಲ್ಲ. ಈ ಬಲೆ ತರ ಏನ್ ಕಟ್ಟಿದೆ ಅದ್ರ ಒಳಗಡೆ wax moth ಅಥವಾ ಈ ಮೇಣದ ಚಿಟ್ಟೆ ಇದು ಹೈಡ್ ಮಾಡಿರ್ತದೆ. ಇದು ಒಂದು ಏರಿಗೆ ಅಟ್ಯಾಕ್ ಮಾಡಿದವಾಗ ನೋಡಿದ್ರೆ ಪೂರ್ತಿಯಾಗಿ ನಾವು ಆ ಏರಿನ ಎತ್ತಿ ತೆಗೆದು ಹಾಕ್ಬೋದು. ಅವಾಗ ಗೂಡಿಗೆ ಯಾವ ರೀತಿಯಾದ ಎಫೆಕ್ಟ್ ಇರೋದಿಲ್ಲ. ಇಲ್ಲ ಅಂತಂದಲ್ಲಿ ಇವುಗಳು ಪೂರ್ತಿ ಮೊಟ್ಟೆ ಇಟ್ಟು ಮರಿ ಮಾಡಿ ಇವುಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋದಂತೆ ಜೇನು ಗೂಡು ಬಿಟ್ಟು ಪರಾರಿಯಾಗ್ತವೆ. ಇನ್ನು wax moth ಅಂದ್ರೆ ನೋಡೋದಕ್ಕೆ ಯಾವ ರೀತಿಯಾಗಿರ್ತದೆ, ಮೇಣದ ಚಿಟ್ಟೆ ಅಂದ್ರೆ ಚಿಟ್ಟೆ ತರ ಏನಿರೋದಿಲ್ಲ ಅದು. ನೋಡಿ, ಈ ರೀತಿಯಾದಂತಹ ಕ್ಯಾಟರ್ಪಿಲ್ಲರ್ ತರ ಇರುವ ಒಂದು ಹುಳ ಇದು. ಇದನ್ನೇ wax moth ಅಂತ ಕರಿತೀವಿ.
ಹಾಗಾದ್ರೆ ಈ wax moth ಜೇನು ಕುಟುಂಬವನ್ನ ಕಾಪಾಡ್ಕೊಳ್ಳೋದು ಹೇಗೆ ಅನ್ನೋದಾದ್ರೆ ಏನಿಲ್ಲ, ಸಿಂಪಲ್. ಇಲ್ಲಿ ನಾವು ಹುಳಗಳ ಗ್ರೋತನ್ನ ನೋಡ್ಕೋಬೇಕಾಗತ್ತೆ. ಅಂದ್ರೆ ಈ ಸ್ಟ್ರೆಂತ್ ಇಲ್ಲ ಅಂತಂದ್ರೆ ಅವುಗಳಿಗೆ ಕೃತಕ ಆಹಾರವನ್ನು ಕೊಟ್ಟು ಗೂಡನ್ನ ಸ್ಟ್ರೆಂತ್ ಆಗುವ ಹಾಗೆ ನೋಡ್ಕೋಬೇಕು. ಜೊತೆಗೆ ಮೇಂಟೆನೆನ್ಸ್, ಅಟ್ಲೀಸ್ಟ್ ಒಂದ್ ವಾರಕ್ಕೆ ಒಮ್ಮೆ ಆದ್ರೂ ಅಡಿಮಣೆಯನ್ನ ಸ್ವಚ್ಛಗೊಳಿಸಬೇಕು. ಆವಾಗ ಇದೇನಾದ್ರೂ wax moth ಏನಾದ್ರೂ ಅಟ್ಯಾಕ್ ಆಗುವ ಹಾಗಿದ್ರೆ ಇದು ಕಾಣಿಸ್ತದೆ, ಅಲ್ಲೇ ನಾವು ಇದನ್ನ ಕ್ಲಿಯರ್ ಮಾಡ್ಬೋದು. ಜೇನುಗೂಡಿಗೆ ಇನ್ನೊಂದು ಪರಮಶತ್ರು ಅಂತಂದ್ರೆ ಈ ಕೆಂಪಿರುವೆಗಳು. ಇವುಗಳು ಕೂಡ ಹಾಗೆ, ಇವು ಹತ್ತದ ಹಾಗೆ ಸ್ಟ್ಯಾಂಡಿಗೆ ನಾವು ಗ್ರೀಸ್ ಹಚ್ಚಿರ್ತೀವಿ ಅಥವಾ ವಾಟರ್ ಹಾಕಿರ್ತೀವಿ, ಆದ್ರೂ ಕೂಡ ಇವು ನೀರು ಖಾಲಿ ಆಗ್ತಿದ್ದಂತೆ ಜೇನುಗೂಡು ಮೇಲೆ ಅಟ್ಯಾಕ್ ಮಾಡ್ತವೆ. ಸೊ ಇದಕ್ಕೆ ಪರಿಹಾರ ಮತ್ತೇನಿಲ್ಲ, ನೀರನ್ನ ಖಾಲಿ ಆಗದಂತೆ ನೋಡ್ಕೋಬೇಕು, ಜೊತೆಗೆ ಗ್ರೀಸನ್ನ ಹಚ್ಚಬೇಕು. ಜೊತೆಗೆ ಈ ಗೇರು ಬೀಜದ ಎಣ್ಣೆ ಏನ್ ಸಿಗ್ತದೆ ಅದನ್ನು ಕೂಡ ಹಚ್ಚಬಹುದು. ಅದರಿಂದ ಕೂಡ ನಾವು ಈ ಕೆಂಪಿರುವೆ ದಾಳಿಯಿಂದ ಜೇನುಗೂಡನ್ನ ರಕ್ಷಿಸ್ಕೊಳ್ಬಹುದು. ನಿಮ್ಗೇನಾದ್ರೂ ಈ ಮಾಹಿತಿ ಇಷ್ಟ ಆದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thank you.